ಒಂದು ಸುಂದರವಾದ ದಟ್ಟ ಅರಣ್ಯ. ಆ ಕಾಡಿಗೆ ಪ್ರತಿದಿನ ಒಬ್ಬ ಮರ ಕಡಿಯೋನು ಹೋಗಿ ಮರ ಗಿಡ ಗುಂಟೆಗಳನ್ನ ಕಡಿದು ಆ ಕಟ್ಟಿಗೆಯನ್ನ ವ್ಯಾಪಾರ ಮಾಡಿ ಜೀವನ ಮಾಡ್ತಾ ಇರ್ತಾನೆ. ಪ್ರತಿದಿನ ಅವನು ಕಾಡಿಗೆ ಬರೋದ್ರಿಂದ ಅಲ್ಲಿರ್ತಕ್ಕಂಥ ಕಾಡಿನ ರಾಜ ಸಿಂಹನ ಜೊತೆಗೆ ಅವನ ಸ್ನೇಹ ಆಗತ್ತೆ. ಅವರ ಗೆಳೆತನ ಅಗಾಧವಾಗಿ ಬೆಳೆಯುತ್ತೆ. ಕಾಡಿನ ರಾಜನ ಜೊತೆಗೇನೆ ಅವನ ಸ್ನೇಹ ಆಗಿದೆ ಅಂದ್ರೆ ಎಲ್ಲ ಕಾಡು ಪ್ರಾಣಿಗಳು ಕೂಡ ಅವನ ಸ್ನೇಹವನ್ನ ಮಾಡುತ್ತೆ. ಹೀಗೆ ಅವರ ಒಂದು ಕಾಡು ಪ್ರಾಣಿಗಳು ಮತ್ತು ಕಾಡಿನ ರಾಜ ಸಿಂಹನ ಜೊತೆಗೆ ಅವನ ಸ್ನೇಹ ಬಾಂಧವ್ಯ ಅಗಾಧವಾಗಿ ಬೆಳೆದಿರುತ್ತೆ. ಪ್ರತಿದಿನ ಅವನ ಕಾಡಿಗೆ ಬಂದಾಗ್ಲೂ ಕೂಡ ಪ್ರತಿಯೊಬ್ಬರು ಕುಶಲೋಪರಿಯನ್ನ ವಿಚಾರಿಸ್ಕೊಂಡು ಬಹಳ ಚೆನ್ನಾಗಿ ಅನ್ಯೋನ್ಯತೆಯಿಂದ ಅವರ ಗೆಳೆತನ ನಡೀತಾ ಇರುತ್ತೆ. ಹೀಗೆ ಊರಲ್ಲಿ ಒಂದು ಹಬ್ಬ ಇರುತ್ತೆ. ಹಾಗಾಗಿ ಊರ್ ಹಬ್ಬಕ್ಕೆ ನೀವೆಲ್ಲ ಬರ್ಬೇಕು, ನನ್ನ ಗೆಳೆಯಂದ್ರು ನೀವು, ನಿಮಗೆಲ್ಲ ಒಳ್ಳೆ ಅಡ್ಗೆ ಮಾಡಿಸ್ತೀನಿ, ಊಟ ಮಾಡೋಣ ಬನ್ನಿ ನಮ್ಮ ಮನೆಗೆ ಅಂತ ಹೇಳಿ ಈ ಕಟ್ಟಿಗೆ ಮಾರುವನು ಕಾಡಿನ ರಾಜಕ್ಕೆ ಹೇಳ್ತಾನೆ. ಆಗ ಸಿಂಹ ಹೇಳುತ್ತೆ, ನೋಡಪ್ಪ, ನಮ್ಮಲ್ಲಿ ಕೆಲವು ಜನ ಸಸ್ಯಾಹಾರಿಗಳು, ಕೆಲವು ಜನ ಮಾಂಸಾಹಾರಿಗಳು, ನೋಡು ಅದಕ್ಕೆ ಅನುಕೂಲ ತಕ್ಕಂಗೆ ಮಾಡು, ನೀ ಕರೆದ್ಮೇಲೆ ನಾವು ಬರ್ದೇ ಇರಕ್ಕಾಗತ್ತಾ, ಖಂಡಿತವಾಗ್ಲೂ ಬರ್ತೀವಿ ಅಂತ ಹೇಳುತ್ತೆ. ಸೊ ತನ್ನ ಹೆಂಡತಿಗೆ ಹೋಗಿ ಅವನು ಈ ತರ ನನ್ನ ಗೆಳೆಯಂದ್ರೆಲ್ಲ ಬರ್ತಾರೆ, ಕೆಲವು ಜನ ಮಾಂಸಾಹಾರಿಗಳು, ಕೆಲವು ಜನ ಸಸ್ಯಾಹಾರಿಗಳು, ಚೆನ್ನಾಗಿ ಅಡ್ಗೆ ಮಾಡು, ನೀ ಅಡ್ಗೆ ಚೆನ್ನಾಗಿ ಮಾಡ್ತೀಯ ಅಂತ ಹೇಳಿ ನಾನು ಹೇಳಿದೀನಿ ಅಂದಾಗ ಅವಳು ಆಯ್ತು ಅಂತ ಖುಷಿಯಿಂದ ಹೇಳಿ ಬೆಳಗಿನ ಜಾವನೇ ಎದ್ದು ಎಲ್ಲಾ ತರದ ಅಡಿಗೆಗಳನ್ನ ಮಾಡ್ಕೊಂಡು ರೆಡಿಯಾಗಿರುತ್ತೆ.